ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಚಿಕ್ಕ ಮಕ್ಕಳ ಪೆಟ್ಟಿಕೋಟನ್ನು ಕಟ್ಟಿಂಗ್ ಮಾಡಿ ಯಾವ ರೀತಿ ಸ್ಟಿಚ್ ಮಾಡೋದು ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇದಕ್ಕೋಸ್ಕರ ನಾನಿಲ್ಲಿ 1 ಮೀಟರ್ ಪಾಲಿಸ್ಟರ್ ಕ್ಲಾತನ್ನು ತಗೊಂಡಿದ್ದೀನಿ. ಪಾಲಿಸ್ಟರ್ ಆದರೂ ತೊಗೊಬೋದು, ಕಾಟನ್ ಆದ್ರೂ ತೊಗೊಳ್ಬೋದು. ನಾನಿಲ್ಲಿ ಪಾಲಿಸ್ಟರ್ನ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಇದನ್ನು ಈ ರೀತಿ ಫೋಲ್ಡಿಂಗನ್ನು ಮಾಡ್ಕೊಳ್ತಿದ್ದೀನಿ. 4 ಫೋಲ್ಡಿಂಗನ್ನು ಮಾಡ್ಕೊಂಡಿದ್ದೀನಿ ನೋಡಿ, ಈ ರೀತಿ ಮೇಲ್ಭಾಗ ಸಮವಾಗಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಅಳತೆ ತಗೊಳ್ತಿದ್ದೀನಿ. ಇಲ್ಲಿ ನಾನು ಯೋಕ್ನ ಭಾಗಕ್ಕೆ ಟೋಟಲ್ 9 ಇಂಚನ್ನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಬೇಕಾಗಿರೋದು 8 ಇಂಚು, ನಾನಿಲ್ಲಿ 1 ಇಂಚು ಎಕ್ಸ್ಟ್ರಾ ಇಟ್ಬಿಟ್ಟು 9 ಇಂಚಿಗೆ ಮಾರ್ಕನ್ನು ಹಾಕ್ಕೊಳ್ತಾ ಇದ್ದೀನಿ. ಟೈಲರಿಂಗ್ ಏನೂ ಗೊತ್ತೇ ಇಲ್ಲ, ಫಸ್ಟ್ ಟೈಮ್ ಕಲಿತಿದ್ದೀನಿ ಅಂತ ಹೇಳೋರು ಕೂಡ ಈ ವಿಡಿಯೋವನ್ನು ನೋಡ್ಬೋದು. ತುಂಬ ಚೆನ್ನಾಗಿ ಅರ್ಥ ಆಗೋ ರೀತಿಯಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಈಗ ನಾನು ಸ್ಟಾರ್ಟಿಂಗಿಂದ 2 ಇಂಚು ಗ್ಯಾಪ್ ತಗೊಂಡಿದ್ದೀನಿ ನೋಡಿ, 2 ಇಂಚು. ನೆಕ್ಸ್ಟು ಇಲ್ಲಿಂದ ಒಂದು 2.5 ಇಂಚಿಗೆ ನಾನು ಮಾರ್ಕನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಈ ಕಡೆ 2 ಇಂಚು ಮತ್ತು ಪಕ್ಕಕ್ಕೆ 2.5 ಇಂಚು ನಾನು ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಆರ್ಮ್ ಹೋಲ್ ಲೆಂತು ಈಗ ಮಾರ್ಕನ್ನು ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 4.5 ಇಂಚಿಗೆ ಮಾರ್ಕನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಮಾರ್ಕಿಂಗನ್ನು ಹಾಕ್ಕೊಂಡು ಶೇಪ್ನ ಕೊಟ್ಕೊಳ್ತಾ ಇದ್ದೀನಿ. ಈಗ ಇನ್ನು ನೆಕ್ಸ್ಟು ನೆಕ್ದು ಡೀಪು 3.5 ಇಂಚು ಕೊಟ್ಕೊಳ್ತಿದ್ದೀನಿ. ಫ್ರಂಟ್ ಮತ್ತು ಬ್ಯಾಕ್ ಎರಡೂ ಕೂಡ ಒಂದೇ ಅಳತೆಗೆ ತಗೊಳ್ತಾ ಇದ್ದೀನಿ. ಏಕೆಂತ ಹೇಳಿದ್ರೆ ಇದು ಪೆಟಿಕೋಟ್ ಆಗಿರೋದಕ್ಕೆ ಒಂದೇ ಡೀಪ್ ಇಟ್ಕೊಳ್ತಿದ್ದೀನಿ. ಬಿಗಿನರ್ಸ್ಗೆ ಹೇಳ್ಕೊಡ್ತಾ ಇರೋದಕ್ಕೆ ಕನ್ಫ್ಯೂಸ್ ಆಗಬಾರ್ದು ಅಂದ್ಬಿಟ್ಟು ಎರಡು ಕಡೆ ಒಂದೇ ಅಳತೆನೇ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಎದೆ ಸುತ್ತ ಅಳತೆ 12 ಇಂಚು, ಅದರ ಅರ್ಧ ಅಂತ ಹೇಳಿದ್ರೆ 6, 6 ಪ್ಲಸ್ 1.5 ಇಂಚು ಎಕ್ಸ್ಟ್ರಾ ನಾನಿಲ್ಲಿ ತಗೊಂಡಿದ್ದೀನಿ. ತಗೊಂಡು ನೋಡಿ ಈ ರೀತಿ ಮಾರ್ಕನ್ನು ಹಾಕ್ಕೊಳ್ತಿದ್ದೀನಿ. ನೋಡಿ, ಇಷ್ಟೇ ಅಳತೆ, ತುಂಬ ಈಸಿ. ಇದನ್ನು ಈಗ ನಾನು ಕಟ್ಟಿಂಗನ್ನು ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೇ ಫ್ರೆಂಡ್ಸ್, ನೋಡಿ ಇಷ್ಟೇ ಹೀಗೆ ಬಂದಿದೆ. ನೆಕ್ಸ್ಟು ಇಲ್ಲಿ ಏನು ಬಟ್ಟೆ ಉಳಿದಿದೆ, ಈ ಬಟ್ಟೆನ ಇಲ್ಲಿ ಮೇಲ್ಭಾಗದಲ್ಲಿ ಎಕ್ಸ್ಟ್ರಾ ಏನಿದೆಯೋ ಇದನ್ನು ನಾನಿಲ್ಲಿ ಕಟ್ ಮಾಡಿ ತೆಗಿತಾ ಇದ್ದೀನಿ. ಈಗ ಇನ್ನು ಬಾಕಿ ಉಳಿದಿರೋ ಬಟ್ಟೆನ ನಾನಿಲ್ಲಿ ಕೆಳಗಡೆ ನೆರಿಗೆಗೆ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಹೀಗೆ ಉದ್ದವಾಗಿ ಕಟ್ ಮಾಡಿದರೆ ನೆರಿಗೆಗೆ ಬಟ್ಟೆ ಸಾಲೋದಿಲ್ಲ, ಅದಕ್ಕೆ ನಾನಿಲ್ಲಿ ಅಡ್ಡಡ್ಡ ತಗೊಳ್ತಿದ್ದೀನಿ. ನೋಡಿ ಈ ರೀತಿ ಈ ಬಟ್ಟೆದ ಅಳತೆ ಏನಿದೆಯೋ ಇದರದ್ದು 2 ಪಟ್ಟು ಬಟ್ಟೆ ಬೇಕಾಗುತ್ತೆ. ಅಷ್ಟೇ ಇದ್ದರೆ ಅಷ್ಟು ಚೆನ್ನಾಗಿ ನೆರಿಗೆ ಬರೋದಿಲ್ಲ, ಅದಕ್ಕೆ ಈ ರೀತಿ ಉಲ್ಟಾ ಇದನ್ನ ನೇರ ಮಾಡಿ ಇಟ್ಕೊಂಡು ಈಗ ನಾನಿಲ್ಲಿ ಅಳತೆ ಮಾಡ್ಕೊಳ್ತಿದ್ದೀನಿ. ನಿಮ್ಮ ಮಗುವಿನ ಅಳತೆ ನೀವು ತಗೊಳ್ಬೋದು. ನಾನಿಲ್ಲಿ 20 ಇಂಚಿಗೆ ಮಾರ್ಕ್ ಮಾಡಿಬಿಟ್ಟು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈಗ ನೆರಿಗೆಯ ಈ ಒಂದು ಭಾಗವನ್ನು ಕೂಡ ನಾನಿಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಯಾವ ರೀತಿ ಸ್ಟಿಚ್ ಮಾಡೋದು ಅನ್ನೋದನ್ನು ನೋಡೋಣ ಬನ್ನಿ. ನೋಡಿ, ಈಗ ನಾನಿಲ್ಲಿ ಕಟ್ಟಿಂಗನ್ನು ಮಾಡಿಟ್ಕೊಂಡು ಈಗ ಸ್ಟಿಚಿಂಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ಮೇಲ್ಭಾಗದ್ದು ಪಟ್ಟಿಯನ್ನು ಸ್ಟಿಚ್ ಮಾಡ್ಕೊಳ್ಳೋಣ. ಇಲ್ಲಿ ನೆಕ್ನ ಭಾಗವನ್ನು ಡಬಲ್ ಫೋಲ್ಡಿಂಗ್ ಅಂತಂದರೆ ನೋಡಿ ಈ ರೀತಿ ಒಂದು ಫೋಲ್ಡಿಂಗ್ ಪ್ಲಸ್ ಇನ್ನು ಒಂದು ಫೋಲ್ಡಿಂಗು, ಎರಡು ಫೋಲ್ಡಿಂಗನ್ನು ಮಾಡಿ ಈ ರೀತಿ ಒಂದು ರೌಂಡಾಗಿ ಸ್ಟಿಚಿಂಗನ್ನು ಮಾಡಬೇಕು. ಈಗ ಒಂದು ಸೈಡ್ ಸ್ಟಿಚ್ ಮಾಡಿ ಆಗಿದೆ ನೋಡಿ, ಈ ರೀತಿ ಬಂದಿದೆ. ನೆಕ್ಸ್ಟು ಇನ್ನೊಂದು ಭಾಗವನ್ನು ಕೂಡ ನಾನಿಲ್ಲಿ ಸ್ಟಿಚ್ಚನ್ನು ಮಾಡ್ತಾಯಿದ್ದೀನಿ. ಈಗ ಎರಡೂ ಕಡೆ ನೆಕ್ನ ಫಿನಿಶಿಂಗ್ ಮಾಡ್ಕೊಂಡಿದ್ದೀನಿ, ಡಬಲ್ ಫೋಲ್ಡಿಂಗ್ ಮಾಡಿಕೊಂಡು. ನೋಡಿ, ಈ ರೀತಿ ಬಂದಿದೆ. ಈಗ ಇನ್ನೊಂದು ಭಾಗವನ್ನು ಇಟ್ಕೊಂಡು ಶೋಲ್ಡ್ರನ್ನ ಜಾಯಿಂಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಇಟ್ಕೊಂಡು ಎರಡೂ ಕಡೆ ಈ ರೀತಿ ಶೋಲ್ಡ್ರನ್ನ ಜಾಯಿಂಟ್ ಮಾಡಬೇಕು. ಈಗ ಎರಡು ಕಡೆ ಶೋಲ್ಡ್ರನ್ನ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಈಗ ಇನ್ನು ನೆಕ್ಸ್ಟು ಕೆಳಭಾಗ ಅಂತ ಅಂದರೆ ಸೊಂಟಕ್ಕೆ ಯಾವ ರೀತಿ ನೆರಿಗೆಯನ್ನು ಇಡಬೇಕು ಅಂತ. ಅದಕ್ಕಿಂತ ಮುಂಚೆ ನಾನಿಲ್ಲಿ 1.5 ಇಂಚು ಅಗಲ ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಈಚೆ ಕೂಡ 1.5 ಇಂಚಿಗೆ ಅಗಲವನ್ನು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಸ್ಟಿಚಿಂಗಲ್ಲಿ ಒಳಗಡೆ ಹೋಗುತ್ತೆ, ಅದಕ್ಕೆ ನಾನಿಲ್ಲಿ ಆಚೆ ಈಚೆ 1.5 ಇಂಚನ್ನು ಬಿಟ್ಕೊಂಡಿದ್ದೀನಿ. ಸ್ಟಿಚ್ ಮಾಡುವಾಗ ಉಲ್ಟಾ ಸೀದಾ ನೋಡ್ಕೊಬೇಕು. ಇದು ಎಲ್ಲ ಕಡೆ ಒಂದೇ ರೀತಿ ಇರೋದಕ್ಕೆ ಹೇಗೆ ಬೇಕೋ ಹಾಗೆ ಇಟ್ಕೊಬೋದು, ಅಲ್ಲಾಂದರೆ ಉಲ್ಟಾ ಸೀದಾ ನೋಡ್ಕೊಬೇಕು, ನೋಡಿ ಇಟ್ಕೊಬೇಕು. ಈಗ ನಾನು ಸ್ವಲ್ಪ ಗ್ಯಾಪ್ ಬಿಟ್ಟು ಇಲ್ಲಿ ಚಿಕ್ಕ ಚಿಕ್ಕದಾಗಿ ನೆರಿಗೆಯನ್ನು ಇಟ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಚಿಕ್ಕ ಚಿಕ್ಕದಾಗಿ ನೆರಿಗೆಯನ್ನು ಸ್ಟಿಚ್ ಮಾಡ್ತಾ ಹೋಗಬೇಕು. ನೋಡಿ, ಈಗ ಈ ರೀತಿ ಬರುತ್ತೆ. ಇನ್ನೊಂದು ಕಡೆ ಏನಿದೆಯೋ ಅದನ್ನು ಕೂಡ ಇದೇ ರೀತಿ ಸ್ಟಿಚ್ ಮಾಡಬೇಕು. ಈಗ ಇನ್ನೊಂದು ಕಡೆ ನಾನಿಲ್ಲಿ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇನ್ನೊಂದು ಕಡೆ ಕೂಡ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈಗ ಇನ್ನು ನೆಕ್ಸ್ಟು ಈಚೆ ಕಡೆ ಅಂತಂದರೆ ಆರ್ಮ್ ಹೋಲ್ ಹತ್ರ ಏನು ಬಿಟ್ಟಿದ್ದೀನೋ ಅದನ್ನು ಕೂಡ ಇಲ್ಲಿ ಡಬಲ್ ಫೋಲ್ಡಿಂಗ್ ಆಗಿ ನಾನು ಮಡಚ್ಬಿಟ್ಟು ಸ್ಟಿಚ್ಚನ್ನು ಮಾಡ್ಕೊಂಡಿದ್ದೀನಿ. ಈಗ ಇನ್ನು ನೆಕ್ಸ್ಟು ಫಿಟ್ಟಿಂಗನ್ನು ಕೊಡಬೇಕು. ನೋಡಿ, ಇಲ್ಲಿ ಈ ರೀತಿ ಮೊದಲೇ ನಾನಿಲ್ಲಿ 6 ಇಂಚಿಗೆ ಮಾರ್ಕ್ ಮಾಡಿ ಗೆರೆ ಹಾಕ್ಕೊಂಡಿದ್ದೆ, ಅದ್ರ ಮೇಲೇ ಸ್ಟಿಚ್ ಮಾಡ್ತಾ ಇದ್ದೀನಿ. ಹಾಗೆಯೇ ಎಷ್ಟಿದೆಯೋ ಅಷ್ಟುದ್ದಕ್ಕೂ ಈ ರೀತಿ ಸ್ಟಿಚ್ಚನ್ನು ಹಾಕ್ಕೊಳ್ತಿದ್ದೀನಿ. ನೋಡಿ, ಇಷ್ಟೇ. ಈಗ ಇನ್ನೊಂದು ಕಡೆ ತಿರುಗಿಸ್ಬಿಟ್ಟು ಟೇಪ್ನ ಇಟ್ಕೊಂಡು ಟೋಟಲ್ 12 ಇಂಚಿಗೆ ಇಲ್ಲಿ ನಾನು ಮಾರ್ಕನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಹೀಗೆ. ಈಗ ಇಲ್ಲೂ ಕೂಡ ಅಷ್ಟೇ ಉದ್ದಕ್ಕೆ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಮತ್ತು ಬೇಕು ಅಂತ ಹೇಳಿದರೆ ಎಕ್ಸ್ಟ್ರಾ ಪಕ್ಕಕ್ಕೆ ಇನ್ನೊಂದು ಸ್ಟಿಚ್ಚನ್ನು ಹಾಕ್ಬೋದು. ನೋಡಿ, ಈಗ ಕೆಳಭಾಗದಲ್ಲಿ ಡಬಲ್ ಫೋಲ್ಡಿಂಗನ್ನು ಮಾಡಿ ಸ್ಟಿಚ್ ಮಾಡ್ತಿದ್ದೀನಿ. ಬಾಡಿ ಎಲ್ಲ ಸ್ಟಿಚಿಂಗ್ ಆಗಿದೆ. ಈಗ ಕೆಳಭಾಗದಲ್ಲಿ ನೋಡಿಕೊಂಡು ಫಿನಿಶಿಂಗನ್ನು ಕೊಟ್ಕೊಳ್ತಾ ಇದ್ದೀನಿ. ಟೈಲರಿಂಗ್ ಬರದೇ ಇರೋರು ಕೂಡ ಟ್ರೈ ಮಾಡ್ಬೋದು, ಬಿಗಿನರ್ಸ್ ಎಲ್ಲರೂ ಕೂಡ ಟ್ರೈ ಮಾಡ್ಬೋದು. ತುಂಬ ಈಸಿಯಾಗಿರೋ ಮೆಥಡಿಂದ ಪೆಟ್ಟಿಕೋಟನ್ನು ಸ್ಟಿಚ್ ಮಾಡೋದು ನಾನಿಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೋಡಿ, ಈ ರೀತಿ ಬರುತ್ತೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮತ್ತೊಂದು ಟಾಪಿಕ್ನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಬೈ.